ನಮಸ್ಕಾರ ಬಂಧುಗಳೇ, ನಾನು ಬಸವರಾಜ್ ಜೆ ಬಿದನೂರ್. ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೆ ಮರೆಯಬೇಡಿ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮ ಅಂದರೆ ನಮ್ಮ ಸ್ವಗ್ರಾಮ. ಈ ಗ್ರಾಮದ ಗ್ರಾಮ ದೇವರಾದಂಥ ಶ್ರೀ ಕಡಕೋಳ ಮಡಿವಾಳೇಶ್ವರ ಅಂದರೆ ಮಡಿವಾಳೇಶ್ವರ ಜನ್ಮಸ್ಥಳ. ಈ ಒಂದು ಗ್ರಾಮದಲ್ಲಿ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವ ನಡೀತಾ ಇದೆ. ದಿನಾಂಕ ಹತ್ತು ರಂದು ಸಾಯಂಕಾಲ ಪ್ರಸಾದ ಸೇವೆ ಮತ್ತು ಹನ್ನೊಂದರಂದು ರಥೋತ್ಸವ ಕ ಜಾತ್ರೆ ಇದೆ. ಈ ಜಾತ್ರೆಯಲ್ಲಿ ಪುರಾಣ ಶ್ರೀ ಯಲ್ಲಾಲಿಂಗೇಶ್ವರ ಪುರಾಣ ಪ್ರವಚನ ನಡೀತಾ ಇದೆ. ಈ ಪುರಾಣ ಸಂದರ್ಭದಲ್ಲಿ ಅನೇಕ ವಿಧ ವಿಧವಾದಂಥ ಪ್ರಸಾದ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಿನಾಂಕ ಹನ್ನೊಂದು ಸಾರಿ ದಿನಾಂಕ ನಾಲ್ಕು ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗ್ರಾಮದ ಜಂಬಾಳಿ ಮನೆತನದವರು ರಾತ್ರಿ ಪುರಾಣ ಸಂದರ್ಭದಲ್ಲಿ ಬಂದಂಥ ಎಲ್ಲ ಭಕ್ತರಿಗೆ, ಇಡೀ ಗ್ರಾಮದ ಭಕ್ತರಿಗೆ ಹೋಳಿಗೆ ಪ್ರಸಾದ, ಹೋಳಿಗೆ ಊಟದ ಪ್ರಸಾದ ಮಾಡಿರುವುದನ್ನು ತಮಗೆಲ್ಲ ಈ ಒಂದು ತೋರಿಸ್ತಾ ಇದ್ದೀವಿ. ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ. ದಯವಿಟ್ಟು ಬಿದನೂರು ಗ್ರಾಮದ ಕಡಕೋಳ ಮಡಿವಾಳೇಶ್ವರ ಅಂದರೆ ಜನ್ಮಸ್ಥಳ ಬಿದನೂರಿನ ಮಡಿವಾಳೇಶ್ವರ ಜಾತ್ರೆಗೆ ತಾವೆಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಗ್ರಾಮದ ಹಿರಿಯರಾದಂಥ ಜಂಬಾಳಿ ಶರಣಪ್ಪ ಜಂಬಾಳಿ ನಿವೃತ್ತ ನೌಕರರು ಅವರು ಸಹಿತ ಈ ಸಂದರ್ಭದಲ್ಲಿ ಜಾತ್ರೆ ಬಗ್ಗೆ ವಿವರವಾಗಿ ತಿಳಿಸಿರುತ್ತಾರೆ. ತಾವೆಲ್ಲ ಗಮನಿಸಬೇಕು. ಮತ್ತು ಮಲ್ಲಿಕಾರ್ಜುನ್ ಅವರು ಗ್ರಾಮದ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಮಲ್ಲಿಕಾರ್ಜುನ್ ಕೌಲಿಗೆಯವರು ಸಹಿತ ಈ ಜಾತ್ರೆಯ ಬಗ್ಗೆ ವಿವರವಾಗಿ ತಿಳಿಸಿರುತ್ತಾರೆ. ತಾವೆಲ್ಲರೂ ಆಲಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಏನ್ ಮಾಡ್ಕೊತೀನಿ?
ಮಾಡ್ಬೇಕು ಮತ್ತೆ.
ಹಿಡಿಬೇಕಂತ ಹಿಡಿಬೇಕಂತ ತಕೋರಿ.
ಇಲ್ಲ ಇರೋದು ಮೊಬೈಲ ಎಷ್ಟು ಬೈದು ಮಂತ ಇದು.
ಇಪ್ಪತ್ತೆಂಟು.
ನನಗೇನು ತೋತೀನಿ ಹತ್ತಿ ಮೇಲೆ ಇಪ್ಪತ್ತ ಇಪ್ಪತ್ತೆಂಟು.
ಎಂಟು.
ಏ ಆಟ ಆಟ ಆಗಲ್ಲ ನಮ್ಮ ಕೈ.
ಇಪ್ಪತ್ತೆಂಟು ಸಾವಿರ. ಲೋ, ಇಪ್ಪತ್ತೆಂಟು ಸಾವಿರ.
ಏ ಆಟ ಆಗಲ್ಲ, ಎತ್ತು ಬರ್ತದ ಒಂದು ಗಳೆ ಹೊಡ್ಲಿಕ್ಕೆ ಮೊಬೈಲ್ ಅಂತ ಎತ್ತು ಬರ್ತದೆ ಗಳೆ ಹೊಡ್ಲಿಕ್ಕೆ. ಮೊಬೈಲ್. ಬರ್ತದ ನಾವು ಹತ್ತು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ
ಇಪ್ಪತ್ತು ಮಂದಿ ಮೇಲೆ ಅವ.
ಕಮ್ಮಿ ಆಗೈತೆ ಮಂದಿ. ನಾವು ನಮ್ಮನ್ಯಾಗ ಬರ್ತದೆ ಸುಮ್ಮನೆ.
ಮಾತಾ.
ಊಟ ಮತ್ತು ಧರ್ಮ ಎರಡು.
ಬಿದನೂರು ಮಡಿವಾಳೇಶ್ವರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಿದನೂರು ಗ್ರಾಮದಲ್ಲಿ ಎಲ್ಲರ ಮಹಾರಾಜರ ಪುರಾಣ ಪ್ರಾರಂಭವಾಗಿದೆ. ಇಪ್ಪತ್ತಾರನೇ ತಾರೀಕು ಪ್ರಾರಂಭವಾಗಿ ಹತ್ತು ತಾರೀಕಿನ ಮುಕ್ತಾಯವಾಗುತ್ತದೆ. ಹನ್ನೊಂದನೇ ತಾರೀಕಿನ ತೇರು ಇರ್ತದ, ಹತ್ತನೇ ತಾರೀಕು ಧರ್ಮಸಭೆ ಇರ್ತದ, ಊಟ ಇರ್ತದ. ಧರ್ಮಸಭೆ ಇರ್ತದ. ಪ್ರತಿಯೊಬ್ಬರು ಏನಪ್ಪ ಹಳ್ಳಿಯಿಂದ ಎಲ್ಲ ಲೀಡರ್ಗಳು ಎಲ್ಲರೂ ಈ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಮಲಯಾಳಪ್ಪನ ಸಜ್ಜಿ ರೊಟ್ಟಿ ಬಜ್ಜಿ ಪ್ರಸಾದ ಮಂಗಳವಾರ ನಡೀತದೆ. ಬುಧವಾರ ದಿನಪ್ಪ ಅಂದ್ರೆ ಮಲಯಾಳಪ್ಪನ ತೇರು ನಡೀತದೆ. ತಾವೆಲ್ಲರೂ ತನುಮನಧನದಿಂದ ಜಾತ್ರೆಯ ಅನುಮೋದನೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ. ಇವತ್ತಿನ ಪ್ರಸಾದ ಜಂಬಾಳಿ ಪರಿವಾರ ಹೋಳಿಗೆ ಊಟ ಮಾಡಿದ ಎಲ್ಲರೂ ಪ್ರತಿ ಗ್ರಾಮದವರು ಮತ್ತು ಎಲ್ಲ ಹಳ್ಳಿ ಹಳ್ಳಿ ಬಂದಂತೆ ಎಲ್ಲ ಗ್ರಾಮಸ್ಥರು ಎಲ್ಲ ಸರ್ವಧರ್ಮ ಸಮ್ಮೇಳನದಿಂದ ಭಾಗಿಯಾಗಿ ಮಹಾಪ್ರಸಾದ ಸ್ವೀಕಾರ ಮಾಡಬೇಕು. ಮತ್ತು ಪುರಾಣ ಇವತ್ತು ಅಯ್ಯಾಚಾರದ ಶಾಸ್ತ್ರಿಗಳು, ಗುಂಡಣ್ಣ ಶಾಸ್ತ್ರಿಗಳು ಎಲ್ಲರೂ ಏನಪ್ಪ ಅಂದ್ರೆ ಬಂದು ಪುರಾಣ ಮಂಗಲ ಮಾಡ್ತಾರ. ತಾವೆಲ್ಲರೂ ಬರಬೇಕು, ಶಾಂತ ರೀತಿಯಿಂದ ನಡಿಬೇಕು. ಎಲ್ಲ ನಮ್ಮ ಏನಪ್ಪ ಮಾತಾಯವರು ಎಲ್ಲರೂ ಭಾಳ ವಿಜೃಂಭಣೆ ಈ ವರ್ಷ ಪಟ್ಟಿ ಹತ್ತಿ ಎಲ್ಲರೂ ಭಾಳ ಭಾಳ ಇದರಿಂದ ಏನಪ್ಪ ಅಂದ್ರೆ ಮಡಿವಾಳಪ್ಪನ ಸೇವೆ ಮಾಡಕತ್ತಾರ. ರಾಜು ಚಿಕ್ಕಲಿಗರು ಮಾಹಿತಿದೆಲ್ಲ ಅರೇಂಜ್ಮೆಂಟ್ ಅವ್ರು ನೋಡ್ಕೊಳಕತ್ತಾರ. ಮುಂದೆ ನಾಳೆ ತೇರಿಗೆಲ್ಲ ಸಾಕು ಮಾಡೋದ. ಪ್ರತಿಯೊಬ್ಬರು ಇವತ್ತು ಬಿದನೂರು ಗ್ರಾಮದಲ್ಲಿ ಇವತ್ತು ಹುಗ್ಗಿ, ಸಜ್ಜಕ ಮತ್ತು ಅಲ್ಲಿದು ಜಿಲೇಬಿ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಇವತ್ತು ಗ್ರಾಮಕ್ಕೆ ನೇತೃತ್ವ ವಿರೂಪಾಕ್ಷ ದೇವರ ನೇತೃತ್ವದಲ್ಲಿ ಪೂರೈ ಪ್ರಾರಂಭ ಬಿದನೂರು ಗ್ರಾಮದಲ್ಲಿ ನಡೆದ ಇದೆ ಮತ್ತು ನಡೀತಾ ಇದೆ. ತಾವೆಲ್ಲರೂ ಶಾಂತ ರೀತಿಯಿಂದ ಏನಪ್ಪ ಅಂದ್ರೆ ಹೋಳಿಗೆ ಮಾಡಕತ್ತಾರ. ಎಲ್ಲ ಹೆಣ್ಮಕ್ಳಿಗೆ ತನು ಧನ ಮನ ಸ್ವೀಕರಿಸಿ ಪ್ರಸಾದ ಮಾಡಿ ಎಲ್ಲರೂ ರಾತ್ರಿ ಒಂಬತ್ತು ಗಂಟೆಗೆ ಹೋಳಿಗೆ ಊಟ ಮಾಡಿ ತಮ್ಮ ಗ್ರಾಮಕ್ಕೆ ಹೋಗ್ಬೇಕಾಗಿ ತಮ್ಮೆಲ್ಲ ಕಳಕಳಿಯಿಂದ ಬೇಡಿಕೊಳ್ಳುತ್ತೆ.
ಆ ಹೋಳಿಗೆ ಹಡ್ದಿ ತಡಿ.
ತೋರ್ತೀನಿ ತೋರ್ತೀನಿ. ತಗೋ ಮತ್ತೆ ಮಾರಿ ಮಾಡಿ ಕಡೆ ಕೆಳಕ್ ಮಾಡ ಕುಂದ್ರ, ಅಲ್ಲೇ ಕುಂದ್ರು.
ಬಿದ್ನೂರ ಗ್ರಾಮದಲ್ಲಿ ಅತ್ಯಂತ ಭಕ್ತಿ ಸೇವಕನಾದಂಥ ಮಲ್ಲಪ್ಪ ಕರ್ಕಲ್ ಅವರು ಬಹಳ ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸುತ್ತಾರೆ. ಯಾಕಂದ್ರೆ ಪ್ರತಿ ವರ್ಷ ಅನ್ನದಾಸೋಹಕ್ಕೆ ನಿಂತಿ ಮಾಡುವಂತ ಏಕೈಕ ವ್ಯಕ್ತಿ ಹಿರಿಯರಾದಂಥ ಮಲ್ಲಪ್ಪ ಕರ್ಕಲ್ ಅವರಿಗೂ ಸ್ವಾಗತ, ನಮ್ಮ ಕಡೆಯಿಂದ ಸ್ವಾಗತ. ತನು ಮನುವ ಧನ ಇಲ್ಲದಂತ ತಾಯಂದಿರಾದ ಹೇರೂರು ಗ್ರಾಮದ ಹೇರೂರು ಬಿ ಗ್ರಾಮದಲ್ಲಿ ನೋಡು, ಭಕ್ತಿಯಿಂದ ಶ್ರದ್ಧೆಯಿಂದ ತಮ್ಮ ಕಾಯಕವನ್ನು ಬಿಟ್ಟು ಈ ಮಹಾಂತ ಮಡಿವಾಳೇಶ್ವರ ಜಾತ್ರೆ ಅಂಗವಾಗಿ ತಮ್ಮ ವೃತ್ತಿ ಕೆಲಸವನ್ನು ದಿನಾಲೂ ಹತ್ತಿ ಬಿಟ್ಟು ಹೋಗೋದು ಕಾಯಕವಾಗಿರುತ್ತದೆ. ಅದೇ ರೀತಿ ಅವರು ಮಹಾಂತನ ಸೇವೆ ಅಂದರೆ ನಮಗೆ ದೊಡ್ಡದು, ಮಡಿವಾಳನ ಸೇವೆ ಅಂದರೆ ನಮ್ಮ ಭಕ್ತಿ ಇನ್ನಷ್ಟು ಹೆಚ್ಚಾಗಲಿ ಅಂತ ಅಂದು ತಮ್ಮ ವೃತ್ತಿ ಕೆಲಸವನ್ನು ಬಿಟ್ಟು ನಮ್ಮ ಮಹಾಂತ ಮಡಿವಾಳೇಶ್ವರ ದೇವಸ್ಥಾನದ ಅಂಗವಾಗಿ ಇವತ್ತು ಅವರ ಕಾಯಕವನ್ನು ನಮ್ಮ ಬಿದ್ನೂರ ಗ್ರಾಮದಲ್ಲಿ ತನು ಮನು ಧನದಿಂದ ಅವರು ತಮ್ಮ ಕಾಯಕ ವೃತ್ತಿಯನ್ನು ಹೋಳ್ಗಿ ಹೋಳ್ಗಿ ಮುಖಾಂತರ ಸೇವೆ ಸಲ್ಲಿಸುತ್ತಾರೆ.
ಅಲ್ಲಿ ಸುಮ್ ಮಂದಿ ಬರ್ಬೇಕು ಮಲ್ಲು.
ಬಂದ್ ಮಾಡಿದ ಅದು.
ಅದು ಮಾಡಪ್ಪ. ಏ ಮಲ್ಲು, ಇಲ್ಲಿ ನಿಂತ ಇಷ್ಟು ಮಂದಿ ಬರ್ರಿ, ಇಲ್ಲಿ ನಿಂತು ಮಾತಾಡಿ. ಇಲ್ಲೇ ಇಲ್ಲೇ. ಹ್ಮ್.
ಜಂಬಾಳಿ ಜಂಬಾಳಿ ಪರಿವಾರ ಅಂದರೆ ಕಾಮಧೇನು ಮನೆಯವರು, ಕಲ್ಪವೃಕ್ಷಿತ ಗುಣದವರು. ಇಂಥ ಮನಿತನದಿಂದ ಪ್ರತಿ ವರ್ಷ ಹಿಂದೆ ಒಂದು ವರ್ಷದ ಹಿಂದೆ ಹುಗ್ಗಿ ಮತ್ತು ಹಾಲು
ಕರಗಡ ಬತ್ತು, ಕರಗಡ ಬತ್ತಪ್ಪ. ಇಲ್ಲ, ಕರಗಡ.
ಅಂದರೆ ಹಿಂದಿನ ವರ್ಷದಲ್ಲಿ ಕರಿಗಡುಬ, ತುಪ್ಪ ಹಾಗೆ ಪ್ರತಿ ವರ್ಷದಂತೆ ಅವರು ಒಂದು ತರತರವನ್ನು ಪ್ರಸಾದ ಸೇವೆಯನ್ನು ಸಲ್ಲಿಸುತ್ತಾರೆ. ಯಾಕಂದ್ರೆ ಜಂಬಾಳಿ ಮನಿತನ ಅಂದರೆ ಸುಮಾರು ಇಪ್ಪತ್ತೆಂಟು ಕುಟುಂಬಗಳು ಅವರು. ಅಷ್ಟು ಜನಗಳು ತಮ್ಮದೇ ಕಾಯಕವನ್ನು ಸು ತಮ್ಮದೊಂದು ಆ, ತನು ಮನು ಧನ ಇಲ್ಲದೆ ಎಲ್ಲ ರೀತಿಯಿಂದ ತಮ್ಮ ಕಾಣಿಕೆಯನ್ನು ಸಲ್ಲಿಸಿ ಈ ಎಲ್ಲರೂ ಸೇರಿ ಪ್ರತಿ ವರ್ಷ ಮಹಾಂತ ಮಡಿವಾಳೇಶ್ವರನ ಜಾತ್ರೆ ಅಂಗವಾಗಿ ಒಂದು ದಿನವನ್ನು ಈ ಹೋಳಿಗೆಯ ಮಹಾಪ್ರಸಾದವನ್ನು ಏರ್ಪಡಿಸಿದಂತ ಅದೇ ಬರ್ತದಲ್ಲ ಮಮ್ಮಿ ಅವರಿಗೆ ಮಹಾಂತ ಮಡಿವಾಳ ಸದಾ ಪ್ರತಿ ವರ್ಷದಂತೆ ಆಶೀರ್ವಾದಿಸಿದೆಂದು ತಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ.
ನೀರು ಹೋಗು, ಹೆಣ್ಮಕ್ಳು.
ಇಲ್ಲಿ ಮಾತಾಡೋ ಇದು ಬಿದ್ನೂರ ಗ್ರಾಮದಲ್ಲಿ ಮಹಾಂತ ಮಡಿವಾಳೇಶ್ವರ ಜಾತ್ರೆ ಮಹೋತ್ಸವದ ಅಂಗವಾಗಿ ಮಹಾಂತ ಮಹಾಂತನೆಂದರೆ ಜ್ಯೋತಿ, ಮಹಾಂತನೆಂದರೆ ದಿವ್ಯ, ಮಹಾಂತನೆಂದರೆ ಭಕ್ತಿ, ಮಹಾಂತನೆಂದರೆ ಸದಾಶಿವನ ಗುರುವ ಆಜ್ಞತೆ. ಅದೇ ರೀತಿಯಾಗಿ ಮಡಿವಾಳ ಅಂದರೆ ನಮ್ಮ ಬಿದ್ನೂರ ಗ್ರಾಮದಲ್ಲಿ ನಡೆದಾಡುವ ದೇವರಂತೆ ಅಂದೇ ಆಗಿನ ಕಾಲದಲ್ಲಿ.
ಅಲ್ಲಿ ವೈರ್ ಕಟ್ ಆಗ್ಯದ ಅಲ್ಲೇ.